ಅದಕ್ಕೆ ಅದು ಚೆನ್ನಾಯ್ತಾ ಹೆಂಗ ಅಂತ ಅವ್ರಿಗೆ ಶೀಲಿನ ಡೌಟು ಮೂವತ್ತ್ ಮೊಬೈಲ್ ರೂಪಾಯಿ ಮೊಬೈಲ್ ಅಂಗಡಿಲಿ ತಗೊಂಡ್ಬಿಡ್ಬೋದಲ್ಲ ಇಲ್ಲ ಮಾಡಿಸ್ಬಿಟ್ಟಿದ್ರು ಡೌಟ್ ಇದ್ರೆ ಹ್ಮ್ ಮಾಡಿದ್ದಾರೆ ಬಿಡಿ ಮಾಡಿ ಮಾಡಿ ವಿಡಿಯೋ ಮಾಡಿ ಏನಿದೆ ಅದರಲ್ಲಿ ಸೋಪು ಅಯ್ಯಪ್ಪ ವಿಡಿಯೋ ಮಾಡಿ ನನ್ನ ಸೇರಿಸ್ಬಿಟ್ಟೆ ಮಾಡಿ ಹಣ ಇದ್ದೇನು ಒಳಗಡೆ ಇದೆಯಾ ಮೊಬೈಲ್ ನಿಜವಲ್ಲವೇ ಹೌದಾ ನೋಡ್ದಾ ಅದನ್ನ ಮಾಡಿ ಇಲ್ಲ ಅದನ್ನ ಮೊಬೈಲ್ ಓಪನ್ ಮಾಡ್ಪ ತೆಗೆದು ಬಾಕ್ಸ್ ತೆಗಿ ತೆಗಿ ಒಂದೆರಡು ತೆಗಿ ಹೇಳ್ತೀನಿ ಹೇಳ್ಕೊಳವ ಇಡ್ಕಳಪ್ಪ ಇಡ್ಕಳಪ್ಪ ಅವ್ರು ರಿಕವರಿ ಮಾಡಲ್ಲ ಅವ್ರ ಕಂಪ್ಲೇಂಟ್ ಕೊಡೋದಾದ್ರೆ ನಾನು ಬರ್ತೀನಿ ನೀವು ಎಲ್ಗಾರ ಅವ್ರದ್ದು ಡೆಲಿವರಿ ಅಷ್ಟೇ ಅವ್ರೇನು ಸೂಪರ್ವೈಸ್ ಬರ್ತಾರಂತ ಪೊಲೀಸ್ ಪೊಲೀಸ್ ಸ್ಟೇಷನ್ ಹತ್ರ ಅಲ್ಲಿ ಈಗ ಏನ್ ಹೇಳ್ತಾರೆ ಬಾ ಇನ್ನ ಮಂದಿಕೆ ಈ ಕಡೆಗೆ ಬಾ ಮ್ಯಾಗಡಿಕೆ ಈ ಕಡೆಗೆ ಬರ್ಮಂಡ ಎಲ್ಲಪ್ಪ ಗೊತ್ತಿಲ್ಲ ಏ ಮೊದಲು ಮನೆ ಮೊದಲು ರೋಡಲ್ಲಿ ಸೀದಾ ಮೇಗಡಿಗೆ ಬೈ ಕಡೆ ನಿಮಿಷ ನಿಮಿಷ ಅಪ್ಡೇಟ್ ನಮ್ಗೆ ನಾವು ಅದು ಹೇಳ್ತೀವಿ ನಮ್ಗೆ ಓಪನ್ ಮಾಡ್ಬಿಟ್ಟು ಕೊಡ್ರಪ್ಪ ನೀವು ಡೆಲಿವರಿ ಅಂದರೆ ಓಪನ್ ಮಾಡ್ಬಿಟ್ಟೇ ಕೊಡ್ತೀವಿ

ಅವ್ರದ್ದು ಡೆಲಿವರಿ ಅಷ್ಟೇ ಅವ್ರ ಏನೋ ಸೂಪರ್ವೈಸ್ ಬರ್ತಾರಂತ ಪೊಲೀಸ್ ಪೊಲೀಸ್ ಸ್ಟೇಷನ್ ಹತ್ರ ಈಗ ಏನ್ ಹೇಳ್ತಾರೆ ಬಂದಿರೋ ಪಾರ್ಸೆಲ್ ಬಂದಿರುತ್ತೆ ಅವನೇ ಮಾಡ್ತೀವಿ ನಿಮ್ಷ ನಿಮ್ಷ ಅಪ್ಡೇಟ್ ಆಗದಾಗ ನಮಗೆ ನಾವು ಅದು ಹೇಳ್ತೀವಿ ನಮ್ಗೆ ಓಪನ್ ಮಾಡ್ಬಿಟ್ಟು ಕೊಡ್ರಪ್ಪ ನೀವು ಡೆಲಿವರಿ ಅಂದರೆ ಓಪನ್ ಮಾಡ್ಬಿಟ್ಟೇ ಕೊಡ್ತೀವಿ